ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ 4 ತ್ರಿಭುಜಗಳು, ಈ ಒಂದು ಶೀರ್ಷಿಕೆಯಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಲಿಕಾ ಫಲ 4. ಸೊ ಇದರಲ್ಲಿ ಸರ್ವಸಮ ತ್ರಿಭುಜಗಳ ಬಗ್ಗೆ ನೀವು ತಿಳ್ಕೊಳ್ತೀರಾ. ಸೊ ಮೊದಲನೇದು ಇಲ್ಲೊಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ ಮಕ್ಕಳ, ಸರ್ವಸಮತೆ ಸಿದ್ಧಾಂತವನ್ನು ಪರೀಕ್ಷಿಸುವುದು. ಸೊ ಇಲ್ಲಿ ನೀವೇನು ಮಾಡಬೇಕು ಅಂದರೆ, ಇಂದ ಪಕ್ಕದ ಪೇಜಿನಲ್ಲಿ ನಿಮಗೆ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಆ ಚಿತ್ರಗಳನ್ನು ನೀವು ಕತ್ತರಿಸ್ಕೊಂಡು ಒಂದರ ಮೇಲೆ ಒಂದು ಇಟ್ಟು ಯಾವುವು ಐಕ್ಯಗೊಳ್ತವೆ, ಯಾವ ಸಂಪೂರ್ಣವಾಗಿ ಐಕ್ಯಗೊಳ್ಳುವವು ಯಾವುವು, ಬರೀ ಕೋನಗಳು ಮಾತ್ರ ಐಕ್ಯ ಆಗುವು ಯಾವುವು, ಒಂದರಲ್ಲೊಂದು ಐಕ್ಯವಾಗದ ತ್ರಿಭುಜಗಳು ಯಾವುವು ನೀವು ಪರೀಕ್ಷೆ ಮಾಡಿ ಇಲ್ಲಿ ಹಾಕಬೇಕು. ಸೊ ನಾನಿಲ್ಲಿ ಕೊಟ್ಟಿದ್ದೀನಿ 1 ಮತ್ತು 8, 2 ಮತ್ತು 10 ಸಂಪೂರ್ಣವಾಗಿ ಐಕ್ಯಗೊಳ್ತವೆ. 4 ಮತ್ತು 11, 10 ಮತ್ತು 9 ಒಂದರಲ್ಲೊಂದು ಐಕ್ಯನೇ ಆಗದಲೇ ಇರುವಂತಹ ತ್ರಿಭುಜಗಳು. ಸೊ ಇದರಲ್ಲಿ ನಿಮ್ಮ ನಿರ್ಧಾರವನ್ನು ಕೇಳಿದರೆ, ಸೊ ಹಾಗಾಗಿ ಸಂಪೂರ್ಣವಾಗಿ ಒಂದರಲ್ಲೊಂದು ಐಕ್ಯವಾಗುವ ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳು, ಸಿಮಿಲರ್ ಟ್ರಯಾಂಗಲ್ಸ್ ಅಂತ ಹೇಳಿ ಕರಿತೀವಿ. ಕೋನಗಳು ಒಂದಕ್ಕೊಂದು ಐಕ್ಯವಾದಾಗ ಅವು ಅನುರೂಪ ಕೋನಗಳು ಸಮವಾದರೆ ಅವು ಅನುರೂಪ ತ್ರಿಭುಜಗಳಾಗ್ತವೆ. ಒಂದರಲ್ಲೊಂದು ಐಕ್ಯವಾಗದ ತ್ರಿಭುಜಗಳು ಬಾಹುಗಳು ಅಸಮವಾಗಿರ್ತವೆ ಅಥವಾ ಕೋನಗಳು ಅಸಮವಾಗಿರೋದು ಕಂಡು ಬರ್ತದೆ. ಸೊ ಈ ಚಿತ್ರಗಳನ್ನ ಕೊಟ್ಟಿದ್ದಾರಲ್ಲ ಮಕ್ಕಳ, ಇವುಗಳನ್ನ ನೀವು ಕಟ್ ಮಾಡಿ ಒಂದಕ್ಕೊಂದನ್ನು ನೋಡಬೇಕು ಆಕ್ಟಿವಿಟಿ. ಹಾಗಾಗಿ ನಿಮಗೆ ಬ್ಯಾಕ್ ಪೇಜು ಸಹ ಏನು ಅವರು ಕೊಟ್ಟಿಲ್ಲ. ನೆಕ್ಸ್ಟ್ ಚಟುವಟಿಕೆ 4.2 ತ್ರಿಭುಜಗಳಲ್ಲಿ ಅಸಮತೆ. ಸೊ ಇಲ್ಲಿ ಲೆಕ್ಕವನ್ನು ನೋಡಿ ಕೊಟ್ಟಿದ್ದಾರೆ. 3, 8 ಮತ್ತು n ಉದ್ದದ ಬಾಹುಗಳಿಂದ ರಚಿಸಬಹುದಾದ ತ್ರಿಭುಜಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ n ಒಂದು ಪೂರ್ಣ ಸಂಖ್ಯೆ ಮತ್ತು n less than n less than 8. So ಹಾಗಾಗಿ n ಎಷ್ಟಾಗಿರುತ್ತೆ ನಾವು ಕಂಡುಹಿಡ್ಕೋಬೇಕು. ಸೊ ಇಲ್ಲಿ ನಮಗೆ ಲೆಕ್ಕ ಬಿಡಿಸುವ ಹಂತವನ್ನು ಸಹ ಅವರು ಕೊಟ್ಟಿದ್ದಾರೆ. ಸೊ ನಮಗೆ ತ್ರಿಭುಜಗಳಲ್ಲಿ ನಮಗೆ ಗೊತ್ತಿರಬೇಕು ಎರಡು ಬಾಹುಗಳ ಮೊತ್ತ, ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿರಬೇಕು. ಆಗ ಮಾತ್ರ ನಾವು ಅದನ್ನು ತ್ರಿಭುಜ ಅಂತ ಹೇಳಿ ತಗೊಳ್ತೀವಿ. ಸೊ ನೀವು ಇಲ್ಲಿ ಪ್ರತಿಯೊಂದು ಸಂಖ್ಯೆಗಳನ್ನು ನೀವು ಹಾಕಿ ಬಿಡಿಸ್ತಾ ಹೋಗಿ. ಇಲ್ಲಿ ನೋಡಿ, 8 ಗ್ರೇಟರ್ ದೆನ್ 3 + 3. ಸೊ ನೀವು ಇಲ್ಲಿ ಎರಡನ್ನ ಕೂಡಿಸಿದ್ರೆ ಅದಕ್ಕಿಂತ ಅದು ಕಡಿಮೆ ಬರುತ್ತೆ. ಸೊ ಇವನ್ನ ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ n 6 ಮತ್ತು 7 ಆದಾಗ 100% ಅವು ತ್ರಿಭುಜಗಳಾಗ್ತವೆ. ಸೊ ಇಲ್ಲಿ ನಮ್ಗೆ ಗೊತ್ತಿದೆ, ಇಲ್ಲಿ ಮೂರನೆಯ ಬಾಹುವಿನ ಉದ್ದ 3 ಮತ್ತು 8ರ ಮಧ್ಯದಲ್ಲೇ ಇರಬೇಕು. ಅವ್ರು ಕೊಟ್ಟಿರೋ ಪ್ರಕಾರ ಮೂರನೇ ಬಾಹುವಿನ ಉದ್ದ ಏನಾಗಿರ್ಬೇಕು, ಇವೆರಡರ ನಡುವೆನೇ ಇರಬೇಕು. ಹಾಗಾಗಿ ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿರಬೇಕು. ಹಾಗಾಗಿ n 6 ಮತ್ತು 7 ಆಗಿರುತ್ತೆ.
ಎರಡನೇದು, ಸಮದ್ವಿಬಾಹು ತ್ರಿಭುಜದ ಬಾಹುಗಳ ಉದ್ದ 7 ಮತ್ತು 15 ಆದಾಗ ಅದರ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸೊ ಸಮಬಾಹು ತ್ರಿಭುಜಗಳ ಬಾಹುಗಳ ಸಮದ್ವಿಬಾಹು ಅಂದರೆ ಎರಡು ಬಾಹುಗಳು ಸಮನಾಗಿರ್ತವೆ. ಸೊ ಇಲ್ಲಿ ಎರಡು ಸಾಧ್ಯತೆ ಇರ್ಬೋದು, ಒಂದು 7 7 15 ಅಥವಾ 15 15 7. ಸೊ ಇಲ್ಲಿ 7 7 15 ಅಸಾಧ್ಯ. ಯಾಕೆಂತ ಹೇಳಿದ್ರೆ 7ಕ್ಕೆ 7 ಕೂಡಿಸಿದ್ರೆ ಏನಾಗುತ್ತೆ, 14 ಆಗುತ್ತೆ. ಸೊ ಇದು ಒಂದು ಆಗ್ಲಿಕ್ಕೆ ಅಸಾಧ್ಯವಾಗಿರುವಂತಹದ್ದು. ಸೊ ನೆಕ್ಸ್ಟ್ ಇನ್ನೊಂದು ಸಾಧ್ಯತೆಯನ್ನು ಕೊಟ್ಟಿದ್ದಾರೆ, 7 15 15. ಸೊ ಇಲ್ಲಿ ನೀವು 7 ಮತ್ತು 15 ನೀವು ಕೂಡಿಸಿದಾಗ ಎಷ್ಟು ಬರುತ್ತೆ, 37 ಬರುತ್ತೆ. ಸಾರಿ, 7 ಮತ್ತು 15 ಕೂಡಿಸಿದ್ರೆ 23 ಬರುತ್ತೆ. ಸೊ ಹಾಗಾಗಿ ಇದು ಸಾಧ್ಯವಾಗೋದು. ಯಾಕೆಂತ ಹೇಳಿದ್ರೆ ನಾನು ಆಗಲೇ ಹೇಳಿದೆ, ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿರ್ಬೇಕು. ಸೊ ಹಾಗಾಗಿ ಇಲ್ಲಿ ಏನಾಗಿದೆ, 23 15ಕ್ಕಿಂತ ದೊಡ್ಡದಾಗಿದೆ. ಹಾಗಾಗಿ ಮೊದಲನೇ ಸಾಧ್ಯತೆ ಆಗೋದಿಲ್ಲ, ಎರಡನೇ ಸಾಧ್ಯತೆ ಸಾಧ್ಯ ಆಗ್ತದೆ. ಹಾಗಾಗಿ ಗೊತ್ತಿರೋ ಪ್ರಕಾರ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದಾಗಿಲ್ಲ ಅಂದ್ರೆ ಆಗೋದಿಲ್ಲ. ಆದರೆ ಇಲ್ಲಿ 7 15 15. ಸೊ ಇಲ್ಲಿ ನೀವು 7 ಮತ್ತು 15 ಕೂಡಿಸಿದ್ರೆ ಅದು ದೊಡ್ಡದಾಗಿರುತ್ತೆ, ಮೊತ್ತ ದೊಡ್ಡದಾಗಿರುತ್ತೆ, ಹಾಗಾಗಿ ಅದು ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ತ್ರಿಭುಜ ABCಯಲ್ಲಿ BC greater than AB and AC greater than AB ಆದಾಗ ತ್ರಿಭುಜದ ಬಹಿರ್ಕೋನಗಳ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಸೊ ಬಹಿರ್ಕೋನ ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಒಂದು ತ್ರಿಭುಜ ಕಾಣಿಸ್ತಾ ಇದೆ. ಈ PQR ತ್ರಿಭುಜದಲ್ಲಿ ಈ ಹೊರಗಡೆ ಎಳ್ದಿದ್ದೀರಲ್ಲ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನ ನಾವು ಬಹಿರ್ಕೋನಗಳು ಅಂತ ಹೇಳಿ ಕರಿತೀವಿ. ನಮಗೆ ಗೊತ್ತಿರಬೇಕು ಮಕ್ಕಳ, ಬಹಿರ್ಕೋನ ಪ್ಲಸ್ ಅಂತರ್ಕೋನ ಇವುಗಳನ್ನ ಕೂಡಿಸಿದ್ರೆ interior angle plus exterior angle is always 180 degree. ಆ ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ಹಾಗಾಗಿ ಒಂದು ತ್ರಿಭುಜದಲ್ಲಿ ದೊಡ್ಡ ಬಾಹುವಿಗೆ ಅಭಿಮುಖವಾಗಿರುವಂತಹ ಕೋನವು ಯಾವಾಗಲೂ ದೊಡ್ಡದಾಗಿರುತ್ತೆ. ನೆಕ್ಸ್ಟ್, ಎಲ್ಲ ಬಾಹುಗಳು ಪೂರ್ಣವಾಗಿರುವ ಸಂಖ್ಯೆಗಳಾಗಿರುವ ಒಂದು ತ್ರಿಭುಜದ ಸುತ್ತಳತೆ 8 ಸೆಂಟಿಮೀಟರ್ ಆದಾಗ ಅದರ ಅತ್ಯಂತ ಚಿಕ್ಕ ಬಾಹುವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಸಾಧ್ಯತೆ 1 2 ಕೊಟ್ಟಿದ್ದಾರೆ. ಸೊ ಪರೀಕ್ಷೆಯನ್ನು ಮಾಡಿದ್ದಾರೆ. ಸೊ ಸುತ್ತಳತೆ ಅಂದರೆ ನಮಗೆ ಗೊತ್ತಿದೆ, ಮೂರು ಬಾಹುಗಳನ್ನು ಕೂಡಿಸ್ಬೇಕು, ಆಬ್ವಿಯಸ್ಲಿ ಕೂಡಿಸ್ಲೇಬೇಕು. ಹಾಗಾಗಿ ಇಲ್ಲಿ ನೋಡಿ, ಸಾಧ್ಯತೆ 1 ನಾವು ತೆಗೆದುಕೊಂಡ್ರೆ 1 + 1 + 6 ಮಾಡಿದ್ರೆ 8 ಬರುತ್ತೆ, ಅಥವಾ 1 + 2 + 5 ಮಾಡಿದ್ರೂ 8 ಬರುತ್ತೆ, 1 + 3 + 4 ಮಾಡಿದ್ರು 8 ಬರುತ್ತೆ. ಆದರೆ ನಮಗೆ ಗೊತ್ತಿರೋ ಪ್ರಕಾರ ಎರಡು ಬಾಹುಗಳ, ಯಾವುದೇ ಎರಡು ತ್ರಿಭುಜದ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಜಾಸ್ತಿ ಇರಬೇಕು. ಇಲ್ಲಿ ನೋಡಿ, 1 + 1 ಮಾಡಿದ್ರೆ 2 ಆಗುತ್ತೆ. ಸೊ ಇದೇ ದೊಡ್ಡದಿದೆ, ಆಗೋದಿಲ್ಲ. ಅಥವಾ 2 + 5 ಮಾಡಿದ್ರೆ ಏನಾಗುತ್ತೆ? 1 + 2 ಮಾಡಿದ್ರೆ ಇದು ಚಿಕ್ಕದಾಗುತ್ತೆ, 1 + 3 ಮಾಡಿದ್ರೆ ಸಮ ಆಗುತ್ತೆ. ಹಾಗಾಗಿ ಈ ಸಾಧ್ಯತೆ ಸಾಧ್ಯನೇ ಆಗೋದಿಲ್ಲ. ಸೊ ಎರಡನೇದಕ್ಕೆ ಬಂದರೆ 8 is equal to 2 + 2 + 4 ಅಥವಾ 8 is equal to 2 + 3 + 3. So ಇಲ್ಲಿ ನೋಡಿ, 2 + 4 ಮಾಡಿದ್ರೆ ಗ್ರೇಟರ್ ದೆನ್ 2 ಆಗುತ್ತೆ, 6 ಬರುತ್ತೆ. ಸೊ ಇಲ್ಲೂ ಅಷ್ಟೇ, ನೀವು 2 + 3 ಮಾಡಿ. ಸೊ 2 + 3 ಮಾಡಿದ್ರೆ ಏನಾಗುತ್ತೆ? 5 ಬರುತ್ತೆ. ಹಾಗಾಗಿ 3ಕ್ಕಿಂತ 5 ದೊಡ್ಡದಾಗಿರುತ್ತೆ. ಹಾಗಾಗಿ ಇದು ಸಾಧ್ಯ ಆಗುತ್ತೆ. ಹಾಗಾಗಿ ತ್ರಿಭುಜದಲ್ಲಿ ಯಾವುದೇ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ದೊಡ್ಡದು ಅನ್ನೋದು ರೀಸನ್ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಒಂದು ತ್ರಿಭುಜದ ಮೂರು ಬಾಹುಗಳು 4, x ಮತ್ತು 9 ಆದರೆ ತ್ರಿಭುಜದ ಅತ್ಯಂತ ಕನಿಷ್ಠ ಸುತ್ತಳತೆಯನ್ನು ಕಂಡು ಹಿಡಿಯಿರಿ. ಸೊ ಬಾಹುಗಳ ಅಳತೆ ಪೂರ್ಣ ಸಂಖ್ಯೆ ಆಗಿರಲಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಮಗೆ ಇದು ಆಲ್ರೆಡಿ ಕಾನ್ಸೆಪ್ಟ್ ಗೊತ್ತಿರೋ ಪ್ರಕಾರ ತ್ರಿಭುಜದಲ್ಲಿ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ದೊಡ್ಡದು. ಹಾಗಾಗಿ ಇಲ್ಲಿ ಎಕ್ಸ್ 6 ಆಗಿದ್ರೆ ಕನಿಷ್ಠ ಸುತ್ತಳತೆ ಇರ್ತದೆ. ಅರ್ಥ ಆಗ್ತಿದೆ? ಇಲ್ಲಿ ನೋಡಿ, ನಿಮಗೆ ಕೊಟ್ಟಿದ್ದಾರೆ when x is equals to ಇಲ್ಲಿ 4, 6, 9 ಈ ಮೂರರಲ್ಲಿ 6ನ್ನು ತೆಗೆದುಕೊಂಡ್ರೆ ಏನಾಗುತ್ತೆ? 6 + 4 ಏನಾಗುತ್ತೆ? 10 ಆಗುತ್ತೆ. ಸೊ 9ಕ್ಕಿಂತ ಜಾಸ್ತಿ ಆಗುತ್ತೆ. ಹಾಗಾಗಿ ಇಲ್ಲಿ 6ನ್ನು ತೆಗೆದುಕೊಂಡ್ರೆ ಇದು ಸಾಧ್ಯತೆ ಆಗುತ್ತೆ. ಹಾಗಾಗಿ ಕನಿಷ್ಠ ಸುತ್ತಳತೆ ಇರುವಂಥದ್ದು ಎಕ್ಸ್ 6ನ್ನು ತೆಗೆದುಕೊಂಡಾಗ. ನೆಕ್ಸ್ಟ್ ಇದಿಷ್ಟು ನಿಮ್ಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ನಾನೇನು ಕಲಿತೆ. ಸೊ ಇಲ್ಲಿ ತ್ರಿಭುಜ ABD ಮತ್ತು ತ್ರಿಭುಜ ACDಗಳು ಸರ್ವಸಮವಾಗಿವೆ. ಅವುಗಳ ಅನುರೂಪ ಬಾಹುಗಳು ಮತ್ತು ಅನುರೂಪ ಕೋನಗಳನ್ನು ಗುರುತಿಸಿ ಮಾಡ್ಬೇಕು. ಅವರೇ ಕೊಟ್ಟಿದ್ದಾರೆ, ಅವೆರಡು ಸರ್ವಸಮ ಆಗಿದ್ದಾವೆ. ಸರ್ವಸಮ ಅಂತ ಹೇಳಿದ್ರೆ ಅಲ್ಲಿ ಅನುರೂಪ ಬಾಹುಗಳು ಸಮನಾಗಿರ್ತವೆ, ಅನುರೂಪ ಕೋನಗಳು ಸಮನಾಗಿರ್ತವೆ. BD is equal to BD, AD is equal to BC, AB is equal to CD. ಅನುರೂಪ ಕೋನಗಳು ಯಾವ್ಯಾವು? A is equal to C and ಕೋನ D is equal to ಕೋನ ಬಿ, ಕೋನ ಡಿ is equals to ಕೋನ ಬಿ. ಸೊ ಈ ರೀತಿ ಬರೆದ್ರೆ ನಿಮಗೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಚಿತ್ರದಲ್ಲಿ ಅತ್ಯಂತ ದೊಡ್ಡ ಬಾಹುವನ್ನು ಗುರುತಿಸಿ. ಇಲ್ಲಿ ನೋಡಿ, ದೊಡ್ಡ ಬಾಹು ಯಾವುದು? AC. ದೊಡ್ಡ ಕೋನ ಯಾವುದು? ಆಬ್ವಿಯಸ್ಲಿ ಕೋನ ಬಿ 90 ಡಿಗ್ರಿ. ಸೊ ಇಲ್ಲಿ ಅತ್ಯಂತ ಚಿಕ್ಕ ಕೋನ ಕೇಳಿದರೆ ಚಿಕ್ಕ ಕೋನ ಯಾವುದಪ್ಪ ಅಂತ ಹೇಳಿದ್ರೆ ಝಡ್ ಚಿಕ್ಕ ಕೋನ ಆಗಿರ್ತದೆ, ಮತ್ತೆ ಬಾಹು XY ಆಗಿದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, AD ಮತ್ತು BCಗಳು AB ರೇಖಾಖಂಡಕ್ಕೆ ಎಳೆದ ಸಮಲಂಬಗಳಾಗಿವೆ. CDಯು ABಯನ್ನು ಅರ್ಧಿಸುತ್ತದೆ ಎಂದು ತೋರಿಸಿ. ಸೊ ಇಲ್ಲಿ ನಮಗೆ ಎರಡು ತ್ರಿಭುಜ ಸಿಕ್ಕಿದೆ, ತ್ರಿಭುಜ AOB, AOD ಮತ್ತು ತ್ರಿಭುಜ BOC. So ಈ ತ್ರಿಭುಜಗಳಲ್ಲಿ ಕೋನ B is equal to ಕೋನ A 90 degree ಅವರೇ ಕೊಟ್ಟಿದ್ದಾರೆ. ಅದೇ ರೀತಿ BC is equal to DA ದತ್ತದ ಪ್ರಕಾರ. ನೆಕ್ಸ್ಟ್ ನಮಗೆ ಗೊತ್ತಿದೆ ಇವೆರಡು ತ್ರಿಭುಜದಲ್ಲಿ ಕೋನ AOD is equal to ಕೋನ BOC, ಯಾಕೆಂದರೆ ಶೃಂಗಾಭಿಮುಖ ಕೋನಗಳು. Therefore ಕೋನ ಕೋನ ಬಾಹು ತ್ರಿಭುಜ ಸಿದ್ಧಾಂತದ ಪ್ರಕಾರ ಈ ಎರಡು ತ್ರಿಭುಜಗಳು ಸರ್ವಸಮ. ಸೊ ಸರ್ವಸಮ ತ್ರಿಭುಜಗಳಾಗಿದ್ದಾವೆ ಅಂತ ಹೇಳಿದ್ರೆ AO is equal to OB ಆಗುತ್ತೆ. ಅದೇ ರೀತಿ CDಯು ABಯನ್ನು ಅರ್ಧಿಸ್ತದೆ.
ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ. ಚಿತ್ರದಲ್ಲಿ ಕೋನ 1, ಕೋನ 2, ಕೋನ T, ಕೋನ M, ಕೋನ MAT ಅನ್ನು ಬಳಸಿ ಕೆಳಗಿನ ನಿಯೋಜಿತ ಅಸಮತೆಗಳನ್ನು ಪೂರ್ಣಗೊಳಿಸಿ. ಸೊ ಇದನ್ನು ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ. ಸೊ ET 5 centimetre, ME. So ಅವರು ನಿಮಗೆ ಅಸೆಂಡಿಂಗ್ ಆರ್ಡರಲ್ಲಿ ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ಲಿಕ್ಕೆ ಏರಿಕೆ ಕ್ರಮದಲ್ಲಿ ಬರಲಿಕ್ಕೆ ಕೊಟ್ಟಿದ್ದಾರೆ. ಸೊ ನಾನು ಇಲ್ಲಿ ಕೊಟ್ಟಿದ್ದೀನಿ, ಇದಿಷ್ಟನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.